ಪಾರ್ಶ್ವಗಾನಹಳ್ಳಿ ಶನಿ ಮಹಾತ್ಮ ದೇಗುಲದ ಸ್ವಾಮಿ ವಾಕ್ಯಕ್ಕೆ ಭಕ್ತರ ಜಾತ್ರೆ. ತಾಲೂಕಿನ ಪಾರ್ಶ್ವಗಾನಹಳ್ಳಿ ಕ್ರಾಸ್ನ ಶನಿ ಮಹಾತ್ಮನ ದೇವಾಲಯದಲ್ಲಿ ಪ್ರತಿ ಶನಿವಾರ ಮುಂಜಾನೆ 7 ಗಂಟೆಗೆ ನಡೆಯುವ ಸ್ವಾಮಿ ವಾಕ್ಯ ಕೇಳಲು ಭಕ್ತರ ದಂಡು ನೆರೆಯುತ್ತಿದ್ದು ಜನಜಾತ್ರೆ ಸಾಮಾನ್ಯವಾಗಿದೆ. ಪ್ರತಿ ಶನಿವಾರ ಬೆಳಗಿನ ಜಾವ 2 ಗಂಟೆಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಹೂವಿನ ಅಲಂಕಾರ ಮತ್ತು ಅನ್ನದಾಸೋಹ ನಡೆಯುತ್ತದೆ. ಬೆಳಗ್ಗೆ 6:20ಕ್ಕೆ ನಡೆಯುವ ಮಹಾಮಂಗಳಾರತಿ ನಂತರ ಸ್ವಾಮಿ ವಾಕ್ಯ ಕೇಳಲು ನೂರಾರು ಭಕ್ತರು ಬರುತ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರತಿ ವಾರ ವಿಶೇಷ ಅಲಂಕಾರಗಳಿದ್ದು ಕಡೆ ಶನಿವಾರ ಕಲ್ಯಾಣೋತ್ಸವ ಮತ್ತು ಅಗ್ನಿಕುಂಡದಲ್ಲಿ ಭಾಗಿಯಾಗಲು ನೆರೆಯ ಆಂಧ್ರ ಮತ್ತು ತಮಿಳುನಾಡಿನಿಂದಲೂ ಭಕ್ತರು ಕಿಕ್ಕಿರಿಯುತ್ತಾರೆ. ಯುಗಾದಿ, ಶಿವರಾತ್ರಿ, ದೀಪಾವಳಿ, ನವರಾತ್ರಿಯಲ್ಲಂತೂ ನಡೆಯುವ ವಿಶೇಷ ಪೂಜೆ ಮತ್ತು ಅಲಂಕಾರ ನೋಡಲು ಎರಡು ಕಣ್ಣು ಸಾಲದಾಗುತ್ತದೆ. ಪ್ರಧಾನ ಅರ್ಚಕ ಶ್ರೀಕಂಠಮೂರ್ತಿಯವರ ತಂದೆಗೆ ಶನಿದೇವನು ಕನಸಿನಲ್ಲಿ ಬಂದು ಜಮೀನಿನಲ್ಲಿ ದೇವಾಲಯ ಕಟ್ಟುವಂತೆ ಅಪ್ಪಣೆ ಕೊಡಿಸಿದ್ದು ಅದರಂತೆ ದೇಗುಲ ನಿರ್ಮಾಣ ಆಗಿದೆ. ಪೂರ್ವ ಮತ್ತು ಪಶ್ಚಿಮ ಬಾಗಿಲು ಇರುವ ಎರಡು ಶನಿ ದೇವಾಲಯ ಒಂದೇ ಕಡೆ ಇರುವುದು ಇಡೀ ಪ್ರಪಂಚದಲ್ಲೇ ಪಾರ್ಶ್ವಗಾನಹಳ್ಳಿಯಲ್ಲಿ ಮಾತ್ರವೇ ಆಗಿದೆ. ಸಂಕಷ್ಟ ನಿವಾರಣೆಗೆ ದೇವರಿಗೆ ಸ್ವತಃ ಭಕ್ತರೇ ತೈಲಾಭಿಷೇಕ ಮಾಡಿಕೊಳ್ಳುವ ಏಕೈಕ ದೇಗುಲವೂ ಇದೇ ಆಗಿದೆ ಎಂದು ಪ್ರಧಾನ ಅರ್ಚಕ ಶ್ರೀಕಂಠಮೂರ್ತಿ ತಿಳಿಸಿದ್ದಾರೆ. ಪೂಜೆ ಹಾಗೂ ಸಂಕಷ್ಟ ನಿವಾರಣೆಗೆ 9113231138 ಸಂಪರ್ಕ ಮಾಡಬಹುದಾಗಿದೆ.
ಓಂ ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಾಲಯ, ಪಾರ್ಶ್ವಗಾನಹಳ್ಳಿ ಕ್ರಾಸು, ಪಾರ್ಶ್ವಗಾನಹಳ್ಳಿ. ಪ್ರತಿ ದಿನ ಪೂಜೆ ಇರುತ್ತದೆ ಶನಿ ದೇವಸ್ಥಾನದಲ್ಲಿ. ವಿಶೇಷವಾಗಿ ವಾರದ ಶನಿವಾರ ಬೆಳಿಗ್ಗೆ 2 ಗಂಟೆ, ಬೆಳಗಿನ ಜಾವ 2 ಗಂಟೆಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ವಿಶೇಷವಾದಂಥ ಹೂವಿನ ಅಲಂಕಾರ, ಭಕ್ತಾದಿಗಳಿಗೆ ಮತ್ತು ಅನ್ನದಾನ ವ್ಯವಸ್ಥೆ ಪ್ರತಿ ವಾರದೂ ಇರ್ತದೆ. ಸ್ವಾಮಿ ಕೃಪೆಗೆ ಬಂದು ಭಕ್ತಾದಿಗಳೆಲ್ಲ ಬರ್ತಾರೆ. ಏನಾದರೂ ಕಷ್ಟ ಇನ್ನೊಂದು ಮತ್ತೊಂದು ಏನಾಗುತ್ತೆ ಬಂದು ಸ್ವಾಮಿ ಹತ್ರ ವಾಕ್ಯ ಕೂಡ ಆಗುತ್ತೆ. ಸ್ವಾಮಿನ ಬಂದು ನೋಡ್ಬೋದು ಶನಿವಾರ.
ಸ್ವಾಮಿ, ಯಾವತ್ತು ಯಾವತ್ತು ವಿಶೇಷ ಪೂಜೆ? ಅಲ್ಲ, ಪ್ರತಿದಿನ ಅಭಿಷೇಕ ಅಲ್ಲ, ಅಭಿಷೇಕ ಇರುತ್ತೆ.
ಪ್ರತಿದಿನ ಇರೋದಿಲ್ಲ, ವಾರದಲ್ಲಿ ಶನಿವಾರ ಮಾತ್ರ ಅಭಿಷೇಕ ಇರ್ತದೆ. ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ವಿಶೇಷವಾದಂಥ ಹೂವಿನ ಅಲಂಕಾರ.
ಏನು ಅಭಿಷೇಕ?
ಮತ್ತೆ ಹಬ್ಬ ಹರಿದಿನಗಳಲ್ಲಿ ಯಾವ ಯಾವ ಹಬ್ಬಕ್ಕೆ ವಿಶೇಷ ಪೂಜೆಗಳಿರ್ತವೆ?
ಹಬ್ಬ ಹರಿದಿನದಲ್ಲಿ ಶ್ರಾವಣ ಮಾಸದಲ್ಲಿ 4 ಶ್ರಾವಣನೂ ವಿಶೇಷವಾದಂಥ ಪೂಜೆ, ವಿಶೇಷವಾದಂಥ ವಾರಕ್ಕೊಂದೊಂದು ಅಲಂಕಾರ ಇರ್ತದೆ. ಲಾಸ್ಟ್ ಅಂದರೆ ಶ್ರಾವಣ ಶನಿವಾರ, ಕೊನೆಯ ಶನಿವಾರ ಕಲ್ಯಾಣೋತ್ಸವ, ಅಗ್ನಿಕುಂಡ ಇದೆಲ್ಲ ಕಾರ್ಯಕ್ರಮಗಳಿರ್ತವೆ. ಮತ್ತು ಜಯಂತಿ, ಸ್ವಾಮಿ ಜಯಂತಿ ಮಾಡ್ತೀವಿ, ಶಿವರಾತ್ರಿ ಪೂಜೆ ಇರ್ತೀವಿ, ನವರಾತ್ರಿಯಲ್ಲಿ ಇರ್ತದೆ. ಯಾವ್ದಾವ್ದು ಹಬ್ಬ ಬರುತ್ತೋ ಹಬ್ಬದ ದಿನ ಎಲ್ಲ ವಿಶೇಷವಾದಂಥ ಪೂಜೆ ಇದ್ದೇ ಇರ್ತದೆ.
ಸ್ವಾಮಿ, ಇವಾಗ ಭಕ್ತಾದಿಗಳು ಬಂದ್ರೆ ಕೋರಿಕೆ ಕೊಡ್ಕೊಂತಾರಲ್ಲ, ಅದು ಯಾವತ್ತು ಜನ ಒಂದು ನಿಮಿಷ, ಭಕ್ತಾದಿಗಳು ಯಾವತ್ತು ಬರಬೇಕು, ಯಾವತ್ತು ಇದು ಮಾಡ್ಬೇಕು ಸ್ವಾಮಿ?
ಶನಿವಾರ ಬರಬೇಕು. ಏನು ಭಕ್ತಾದಿಗಳಿಗೆ ಏನು ಸಮಸ್ಯೆ ಇದ್ದಲ್ಲಿ ಶನಿವಾರ ಬರಬೇಕು. ಶನಿವಾರ ಬೆಳಿಗ್ಗೆ 2 ಗಂಟೆಗೆ ಅಭಿಷೇಕ ಇರ್ತದೆ. 6 ಗಂಟೆಗೆ 6:30ಗೆ ಮಹಾಮಂಗಳಾರತಿ ಆದ ನಂತರ ಸ್ವಾಮಿ ವಾಕ್ಯ ಕೊಡೋದೆಲ್ಲ ಮಾಡ್ತಾರೆ. ವಾಕ್ಯದಲ್ಲಿ ಬಂದು ಅವ್ರಿಗೇನು ಕಷ್ಟ ಕಾರ್ಪಣ್ಯಗಳೇನೇ ಇದ್ರು ತೀರಿಸ್ಕೊಂಡು ಹೋಗ್ಬೋದು.
ಸೊ ಒಟ್ಟಾರೆಯಾಗಿ ಇಲ್ಲಿ ಬರುವಂತ ಭಕ್ತಾದಿಗಳ ಆಸೆ ಈಡೇರಿದೆ ಮತ್ತು ಅವರು ಕೋರಿದಂತ ಕೋರಿಕೆಗಳು ಈಡೇರುವ ನಂಬಿಕೆ ತುಂಬಾ.
ಸುಮಾರು ಜನ ಮಾಡ್ಕೊಂಡು ಹೋಗಿದ್ದಾರೆ. ಬೆಂಗಳೂರಿಂದ ಬರ್ತಾರೆ, ಕುಣಿಗಲ್ಲಿಂದ ಬಂದಿದ್ದಾರೆ, ಈ ಕಡೆ ಕುಪ್ಪಮಿಂದ ಬರ್ತಾರೆ, ತುಂಬ ಸುತ್ತಮುತ್ತ ತಮಿಳುನಾಡು ರಾಜ್ಯಗಳಿಂದ ಎಲ್ಲ ಬರ್ತಾರೆ. ರಾಜ್ಯದಿಂದ ಬಂದು ಭಕ್ತಾದಿಗಳು ಮಾಡ್ಕೊಂಡು ಹೋಗಿದ್ದಾರೆ. ಆರೋಗ್ಯ ಸಮಸ್ಯೆಗಳು, ಇನ್ನೊಂದು ಗ್ರಹ ಚೇಷ್ಟೆಗಳು ಎಲ್ಲದೂ ನಿವಾರಣೆ ಮಾಡಿ ಸ್ವಾಮಿ ಅನುಗ್ರಹ ಮಾಡ್ತಾರೆ.
ಸ್ವಾಮಿ, ಇದು ಯಾವ ಥರ ವಿಶೇಷವಾಗಿ ನಿರ್ಮಾಣ ಇತ್ತು ದೇವಸ್ಥಾನ?
ಇದು ನಮಗೆ ನಮ್ಮ ತಂದೆಯವ್ರಿಗೆ ಕನಸಿತ್ತು. ಸ್ವಾಮಿ ಬಂದು ಕನಸಲ್ಲಿ ಹೇಳಿದ್ದು, ನಮ್ದೊಂದು ಗುಡಿ ಮಾಡಿ ಅಂತೊಂದು ಮಾಡಿ ಅಂತ. ಅದು ತದನಂತರ ನಮ್ಮದು ಗುರುಗಳಾದಂಥ ಚಿಕ್ಕಮುನಿಯಪ್ಪಾಜಿ ಅಳ್ಳಾಳಸಂದ್ರ ಕ್ಷೇತ್ರ ಗುರುಗಳಿಂದ ಅವರ ಅಮೃತ ಒಂದು ಅವರ ಆಶೀರ್ವಾದದಿಂದ ಇಲ್ಲಿವರೆಗೂ ಬೆಳೆದ್ಕೊಂಡು ಬಂದಿದೆ ದೇವಸ್ಥಾನ.
ಭಕ್ತಾದಿಗಳು ಏನಾದರೂ ಏನು ಹೇಳ್ತಾರೆ ನಿಮಗೆ?
ಕೊಡ್ತಾರೆ ಭಕ್ತಾದಿಗಳೆಲ್ಲರೂ ಸಹಕರಿಸ್ತಾರೆ. ಭಕ್ತಾದಿಗಳೆಲ್ಲ ಸುತ್ತಮುತ್ತ ಗ್ರಾಮಸ್ಥರು, ಸುತ್ತ ಈ ತಾಲೂಕು ಜನ, ಮತ್ತೆ ಬೇರೆ ತಾಲೂಕಿಂದನೂ ಬೇರೆ ಇದರಿಂದನೂ ಬರ್ತಾರೆ ಜನ. ಎಲ್ಲ ಬಂದು ದೇವಸ್ಥಾನಕ್ಕೆ ಸಹಕರಿಸ್ತಾರೆ.
ಅಲ್ಲ, ಭಕ್ತಾದಿಗಳು ನೀವೇನು ಹೇಳ್ತೀರಾ?
ಬನ್ನಿ, ಏನೇ ಕಷ್ಟ ಇದ್ರು ಬನ್ನಿ, ಸ್ವಾಮಿ ಅನುಗ್ರಹದಲ್ಲಿ ಸ್ವಾಮಿ ಪಾದದಲ್ಲಿಟ್ಟು ಏನೇ ಸಮಸ್ಯೆ ಇದ್ರೂ ತೀರಿಸೋಣ. ಇಲ್ಲಿ ಏಳ್ರಾಟ್ ಶನಿ, ಅಷ್ಟಮ, ಅರ್ಧಾಷ್ಟಮ, ಸಾಡೆ ಸಾತಿ ಇರೋರಿಗೆಲ್ಲ ವಿಶೇಷವಾಗಿ ಪೂಜೆ ಮಾಡಿ ಎಳ್ಳಭಿಷೇಕ, ಎಳ್ಳೆಣ್ಣೆ ತೈಲಾಭಿಷೇಕ, ಸ್ವಾಮಿ ತಾವೇ ಸ್ವತಃ ಸ್ವಾಮಿಗೆ ತೈಲಾಭಿಷೇಕ ಮಾಡ್ಬೋದು. ಮಾಡಿಬಿಟ್ಟು ಎಳ್ಳು ಬತ್ತಿ ಎಲ್ಲ ಉರಿಸೋದ್ರಿಂದ ಅವ್ರದ್ದೆಲ್ಲ ಸಂಕಷ್ಟಗಳು ದೂರ ಆಗಿ ಸ್ವಾಮಿ ಕಾಪಾಡ್ತಾರೆ.
ಸ್ವಾಮಿ, ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮಗೆ ಯಾವ ನಂಬರ್ನ?
ನಂದು ಕಾಂಟ್ಯಾಕ್ಟ್ ನಂಬರ್ ಬಂದು 9113271138. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಮಿಕ್ಕಿದ ಏನು ಸಮಸ್ಯೆ ಇದನ್ನು ತಿಳಿಸಿ ಭಗವಂತನ ಒಂದು ಆಶೀರ್ವಾದದಿಂದ, ಕೃಪಾ ಕಟಾಕ್ಷದಿಂದ ಏನೇ ಸಂಕಷ್ಟ ಇದ್ರೂ ನಿವಾರಣೆ ಮಾಡ್ತಾರೆ.